ಗೆಳೆಯರೇ, ವೋಟನ್ನು ಯಾವ ರೀತಿ ಹಾಕಬೇಕು ಅನ್ನೋದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗೆ ಬ್ಯಾಲೆಟ್ ಪೇಪರ್ ಒಂದು ಡೆಮೋ ಇದೆ ನನ್ನ ಕಡೆ, ಅದಕ್ಕೋಸ್ಕರ ಡೆಮೋವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹೀಗೆ ಕ್ರಮ ಸಂಖ್ಯೆ ಇರುತ್ತೆ, 1, 2, 3, 4, ಹೀಗೆ ಕ್ರಮ ಸಂಖ್ಯೆ ಇರುತ್ತೆ. ಆ ಕ್ರಮ ಸಂಖ್ಯೆ ಮುಂದೆ ನಿಮಗೆ ಕ್ಯಾಂಡಿಡೇಟ್ ಹೆಸರನ್ನು ಇರುತ್ತದೆ ಫ್ರೆಂಡ್ಸ್. ಆದ ನಂತರ ಭಾವಚಿತ್ರದ ಒಂದು ಫೋಟೋ ಕೂಡ ಇರುತ್ತದೆ. ಆನಂತರ ಆಯಾ ಪಕ್ಷಗಳ ಚಿಹ್ನೆ ಕೂಡ ಅದರ ಮಗ್ಗಲಿಗೆ ಇರುವಂಥದ್ದು. ಆನಂತರ ಆರೋ ಮಾರ್ಕ್ ಇರುತ್ತೆ ಫ್ರೆಂಡ್ಸ್. ಆರೋ ಮಾರ್ಕ್ ಮಗ್ಗಲ್ಕೆ ಒಂದು ಬಟನ್ ಇರುತ್ತೆ. ಆ ಬಟನನ್ನು ಪ್ರೆಸ್ ಮಾಡಿದಾಗ ಆರೋದ ಒಳಗಡೆ ಕೆಂಪು ಲೈಟ್ ಹತ್ತುತ್ತೆ. ಆ ಕೆಂಪು ಲೈಟ್ ಹತ್ತಿದಾಗ ನಿಮ್ಮ ವೋಟನ್ನು ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಲೈಟ್ ಹತ್ತಿ ಆವಾಜ್ ಬರುತ್ತೆ ಫ್ರೆಂಡ್ಸ್. ಆವಾಜ್ ಬಂದಾಗ ನೀವೊಂದು ಹಾಕಿದಂಥ ವೋಟನ್ನು ಕಂಪ್ಲೀಟ್ ಆಗುತ್ತೆ. Thank you, thank you so much. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.